ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಸಂಪೂರ್ಣವಾಗಿ
ಏನು ನವೆಂಬರ್ ಕ್ರಾಂತಿ ಏನು ಹೇಳ್ತೀರಾ ಏನು ಹೇಳ್ತೀರಾ ಸರ್ ಇದು?
ಪ್ರಶಸ್ತಿಯನ್ನು ವಿತರಿಸಿದ ಗಣ್ಯರಿಗೆ ಧನ್ಯವಾದಗಳು.
ವೈಫಲ್ಯವಾಗಿದೆ. ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಸಂಸದ ಜಗದೀಶ್ ಶೆಟ್ಟರ್ ಟೀಕಿಸಿದರು.
ಪುರಸ್ಕೃತರಿಗೆ ಅಭಿನಂದನೆಗಳು. ತಾಳೆಗಿಡ ವಿಶ್ವದಲ್ಲಿ ಕೆಂಪು ಪಟ್ಟಿಗೆ ಬಂದಿದೆ.
ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ.
ತಾಡೋಲೆ ಬರೆಯಲು ಈ ಮರದ ಎಲೆಯನ್ನು ಬಳಸುತ್ತಿದ್ದರು. ಹಸಿರು, ಹಸಿವು ಅಕ್ಷರದ ಪ್ರತೀಕವಾದ ಈ ಸಸ್ಯ ಪ್ರಸ್ತುತ ವಿನಾಶದ ಅಂಚಿನಲ್ಲಿದೆ.
ಕಾಂಗ್ರೆಸ್ ಶಾಸಕರೇ ಹೇಳುತ್ತಿದ್ದಾರೆ, ಅನುದಾನ ಬರುತ್ತಿಲ್ಲ, ಹೊಸ ಯೋಜನೆಗಳಿಲ್ಲ ಎಂದು ವ್ಯಂಗ್ಯ ಮಾಡಿದರು.
ಈ ಮರದ ತಿರುಳು ಬರಗಾಲದ ಆಹಾರವಾಗಿತ್ತು.
ರಸ್ತೆಗಳಲ್ಲಿನ ಗುಂಡಿಗಳನ್ನು ಮುಚ್ಚಲು ಸಹ ಸರ್ಕಾರದಲ್ಲಿ ಹಣವಿಲ್ಲ.
ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ,
ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯ
ಅಕ್ಷರ ಬರೆಯುವ
ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್
ಸರ್ಕಾರವಿದೆ.
ಪದ್ಧತಿಗೆ ಇದು
ಆಗಿದೆ
ಜನರ ಮನಸ್ಸನ್ನು
ಮೂಲ.
ಮತ್ತು ರಾಜ್ಯದ
ಪ್ರೊಫೆಸರ್ ಎಸ್ ಎ
ವಿಚಲಿತಗೊಳಿಸಲು ಜಾತಿ ಸಮೀಕ್ಷೆಯನ್ನು
ಆರ್ಥಿಕ ಸ್ಥಿತಿ ಬಹಳ
ಕೃಷ್ಣಯ್ಯನವರು
ಮಾಡಿಸಿದರು.
ಚಿಂತಾಜನಕ ಇದೆ.
ಜಾತಿ ಸಮೀಕ್ಷೆಗಳನ್ನು ಕುರಿತು
ಜಾನಪದ ಮತ್ತು ಇತಿಹಾಸ
ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ
ಡಿಬೇಟ್ಗಳನ್ನು ಮಾಡುತ್ತಾರೆ.
ವಿದ್ವಾಂಸರು,
ಇಲ್ಲ.
ಇಷ್ಟೇ ಅಲ್ಲದೆ ಇದೀಗ ಪ್ರಿಯಾಂಕ ಖರ್ಗೆ
ಕರ್ನಾಟಕ ಜಾನಪದ ಅಕಾಡೆಮಿಯ
ಕಾಂಗ್ರೆಸ್ಸಿನ ಶಾಸಕರು ಹೇಳಕತ್ತಾರೆ,
ಮೂಲಕ ಆರ್ಎಸ್ಎಸ್ ಅನ್ನು ಟೀಕೆ
ಸದಸ್ಯರು ಮತ್ತು ಜಿಲ್ಲಾ
ಯಾವುದೇ ದುಡ್ಡು ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ
ಮಾಡಿಸುತ್ತಿದ್ದಾರೆ ಎಂದರು.
ರಾಜ್ಯೋತ್ಸವ
ಇಲ್ಲ,
ಆರ್ಎಸ್ಎಸ್ನನ್ನು ಮುಟ್ಟಿದರೆ
ಪುರಸ್ಕೃತರು, ಪ್ರಾಚ್ಯ
ಯಾವುದೇ ಹೊಸ ಯೋಜನೆ ಇಲ್ಲ,
ಇವರುಗಳು ಭಸ್ಮವಾಗುತ್ತಾರೆ ಎಂದು
ಸಂಚಯ ಸಂಶೋಧನಾ ಕೇಂದ್ರ.
ಒಂದು ರಸ್ತೆಗಳಿಗೆ.
ಗುಡುಗಿದರು.
ಸರ್, ಏನು ನವೆಂಬರ್ ಕ್ರಾಂತಿ ಏನು ಹೇಳ್ತೀರಾ ಏನು ಹೇಳ್ತೀರಾ ಸರ್ ಇದು?
ಪ್ರಶಸ್ತಿಯನ್ನು ವಿತರಿಸಿದ ಗಣ್ಯರಿಗೆ ಧನ್ಯವಾದಗಳು.
ನವೆಂಬರ್ ಕ್ರಾಂತಿ ಅಂತ ಹೆಸರಿಟ್ಟವ್ರು ನಾವಲ್ಲ, ಅದನ್ನ ಹೆಸರಿಟ್ಟರು ಕಾಂಗ್ರೆಸ್ನವರು.
ಪುರಸ್ಕೃತರಿಗೆ ಅಭಿನಂದನೆಗಳು.
ರಾಜಣ್ಣ, ಮಾಜಿ ಮಂತ್ರಿ ರಾಜಣ್ಣವರೇ ನವೆಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂತ ಹೇಳಿದಂಥವ್ರು ಅವರು.
ತಾಳೆಗಿಡ ವಿಶ್ವದಲ್ಲಿ ಕೆಂಪು ಪಟ್ಟಿಗೆ ಬಂದಿದೆ. ತಾಡೋಲೆ ಬರೆಯಲು ಈ ಮರದ ಎಲೆಯನ್ನು ಬಳಸುತ್ತಿದ್ದರು.
ಈಗ ಅದೇ ನಡೀತಾ ಇದೆ. ಒಂದು ಓವರಾಲ್ ಇವತ್ತೇನು ನಡೀತಾ ಇದೆ, ಒಂದು ಪ್ರಹಸನ.
ಹಸಿರು, ಹಸಿವು ಅಕ್ಷರದ ಪ್ರತೀಕವಾದ ಈ ಸಸ್ಯ ಪ್ರಸ್ತುತ ವಿನಾಶದ ಅಂಚಿನಲ್ಲಿದೆ.
ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ, ಆಡಳಿತ ವೈಫಲ್ಯ ಆಗಿದೆ, ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ ಮತ್ತು ರಾಜ್ಯದ ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕ ಇದೆ.
ಈ ಮರದ ತಿರುಳು ಬರಗಾಲದ ಆಹಾರವಾಗಿತ್ತು. ಅಕ್ಷರ ಬರೆಯುವ ಪದ್ಧತಿಗೆ ಇದು ಮೂಲ. ಪ್ರೊಫೆಸರ್ ಎಸ್ ಎ ಕೃಷ್ಣಯ್ಯನವರು ಜಾನಪದ ಮತ್ತು ಇತಿಹಾಸ ವಿದ್ವಾಂಸರು, ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರು ಮತ್ತು ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರು, ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರ.
ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರು ಹೇಳಕತ್ತಾರ, ಯಾವುದೇ ದುಡ್ಡು ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಯಾವುದೇ ಹೊಸ ಯೋಜನೆ ಇಲ್ಲ, ಒಂದು ರಸ್ತೆಗಳಿಗೆ ಆ ಗುಂಡಿ ಮುಚ್ಚಲಿಕ್ಕೂ ಹಣ ಇಲ್ಲ.
ಶ್ರೀಯುತರು ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು ತಾಳೆ ಗಿಡಗಳನ್ನು ದೇಶಾದ್ಯಂತ ವಿತರಣೆ ಮಾಡಿದ್ದಾರೆ.
ಆ ಪರಿಸ್ಥಿತಿ ಇವತ್ತು ಆಗಿದೆ. ಅದಕ್ಕಾಗಿ ಜನರು ರೋಷ್ ಹೋಗಿದ್ದಾರೆ ಈ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಶಾಸಕರು ರೋಷ್ ಹೋಗಿದ್ದಾರೆ.
ಶ್ರೀಯುತರು ಕಂಸಾಳೆಯನ್ನು ವಿದೇಶಕ್ಕೆ ಮೊದಲು ಪರಿಚಯಿಸಿದರು.
ಆ ಹಿನ್ನೆಲೆಯಲ್ಲಿ ಒಂದು ರೀತಿ ಡೈವರ್ಟ್ ಮಾಡಲಿಕ್ಕೆ, ಜನರ ಮನಸ್ಸನ್ನ ಡೈವರ್ಟ್ ಮಾಡಲಿಕ್ಕೆ ಒಂದಿಲ್ಲ ಒಂದು ರೀತಿ ಪ್ರಹಸನ.
ಬೊಂಬೆಯಾಟದಲ್ಲಿ ಬಾಪು ಕಥೆಯನ್ನು ಪ್ರದರ್ಶಿಸಿದ್ದಾರೆ.
ಮೊದಲ ಜಾತಿ ಸಮೀಕ್ಷೆ ಅಂದ್ರು, ಅದಕ್ಕೆ ತಿಂಗಳಗಟ್ಟಲೆ ಕರೆದ್ರು, ಅದ್ರ ಬಗ್ಗೆ ಡಿಬೇಟು.
ಸುಮಾರು ಎಪ್ಪತ್ತು ಸಾವಿರ ಜನ ವೀಕ್ಷಿಸಿದ್ದಾರೆ. ಶ್ರೀಯುತರು ತಾಡೋಲೆ ಗರಿ ಚಿತ್ರದ ಪಟದೊಂದಿಗೆ ಶ್ರೀ ಬಸವೇಶ್ವರ ಷಟ್ಸ್ಥಲ ವಚನಗಳನ್ನು ಪರಮ ಪೂಜ್ಯರಿಗೆ ಅರ್ಪಿಸುತ್ತಿದ್ದಾರೆ.
ಆಮೇಲೆ ಈಗ ಪ್ರಿಯಾಂಕ ಖರ್ಗೆ ಮುಖಾಂತರ ಆರ್ ಎಸ್ ಎಸ್ ಟೀಕೆ ಮಾಡುವಂಥದ್ದು. ಈಗ ಎರಡೂವರೆ ವರ್ಷ ಆಯ್ತು, ಇವತ್ತು ಆರ್ ಎಸ್ ಎಸ್ ನೆನಪಾಯ್ತಾನೆ ಇವರಿಗೆ. ಲಾಸ್ಟ್ ಐದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವಾಗ ಆರ್ ಎಸ್ ಎಸ್ ಬಗ್ಗೆ ಏನೂ ಮಾತಾಡಲಿಲ್ಲ. ಈಗ ಎರಡು ವರ್ಷ ಮಾತಾಡಲಿಲ್ಲ, ಈಗ ಯಾಕೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಜನರ ಮೈಂಡ್ ಅನ್ನ ಡೈವರ್ಟ್ ಮಾಡೋ ಉದ್ದೇಶದಿಂದ ಇದೆಲ್ಲ ನಡೀತಾ ಇದೆ. ಮತ್ತು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಮತ್ತು ಆರ್ ಎಸ್ ಎಸ್ ಅನ್ನ ಕಾರ್ಯಚಟುವಟಿಕೆಯಲ್ಲಿ ನೌಕರದಾರರು ಭಾಗವಹಿಸಬಾರದು ಅಂತ ಹೇಳಿಕ್ಕೂ ನಿಮ್ಗೆ ಹಕ್ಕಿಲ್ಲ. ಸಂವಿಧಾನಬದ್ಧ ಹಕ್ಕನ್ನು ಆರ್ ಎಸ್ ಎಸ್ ಪಡ್ಕೊಂಡಿದೆ. ಹೀಗಾಗಿ ಅಂತ ಆರ್ ಎಸ್ ಎಸ್ ವಿರುದ್ಧ ದೇಶಭಕ್ತಿಯನ್ನು ದೇಶ ಕಟ್ಟುವಂತ ಕೆಲಸ ಮಾಡ್ತಕ್ಕಂಥ ಆರ್ ಎಸ್ ಎಸ್ ವಿರುದ್ಧ ಬೆಳಗಿಂದ ಸಾಯಂಕಾಲ ಮಾತಾಡೋದು. ಅದರಿಂದ ಪ್ರಿಯಾಂಕ ಖರ್ಗೆ ಬಹುಶಃ ದೇಶದಲ್ಲಿ ಜನಪ್ರಿಯ ಇದು ಆಗಿರ್ಬೋದು, ಪಾಪ್ಯುಲಾರಿಟಿ ಬಂದಿರ್ಬೋದು, ಆದ್ರೆ ಪೂರ್ತಿ ಅವರು ಕಾಂಗ್ರೆಸ್ಸಿನ ಅವಸಾನಕ್ಕೆ ಕಾರಣ ಆಗ್ತಾರೆ. ಮತ್ತು ಪ್ರಿಯಾಂಕ ಖರ್ಗೆ ಎಲ್ಲಿವರೆಗೆ ಅಂದ್ರೆ ಅವರ ಅಹಂಕಾರ ಎಲ್ಲಿವರೆಗೆ ಮಿತಿಮೀರಿದೆ ಅಂದ್ರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಆಸಾಂ ಬಗ್ಗೆ, ಗುಜರಾತ್ ಬಗ್ಗೆ. ಅಲ್ಲಿ ಇವತ್ತು ಅಲ್ಲಿ ಎಲ್ಲರೂ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ಟ್ಯಾಲೆಂಟ್ ಇಲ್ಲ ಅಂತ ಹೇಳಿ, ಪ್ರತಿಭೆ ಇಲ್ಲ ಅಂತ ಹೇಳಿ. ಅಂದ್ರೆ ಇವ್ರು ಯಾರೀ ಆಸಾಮ ಜನರ ಬಗ್ಗೆ ಮಾತಾಡುವಂಥದ್ದು, ಗುಜರಾತ್ ಜನರ ಬಗ್ಗೆ ಮಾತಾಡುವಂಥದ್ದು? ನಿಮ್ದು ಟ್ಯಾಲೆಂಟ್ ಏನು ಮೊದಲು ಅದನ್ನ ಹೇಳ್ರಿ. ನಿಮ್ದು I T B T ಒಳಗೆ ಏನ್ ಸಾಧನೆ ಮಾಡಿರಿ, ನಿಮ್ಮ ಇಲಾಖೆ R D P R department ಏನ್ ಸಾಧನೆ ಮಾಡಿರಿ ಅದನ್ನ ಹೇಳ್ರಿ. ಅದು ಬಿಟ್ಟು ಆರ್ ಎಸ್ ಎಸ್ ಟೀಕೆ ಮಾಡೋದು, ಆಮೇಲೆ ಗುಜರಾತ್ ಆಸಾಮ್ದವರು ಟ್ಯಾಲೆಂಟ್ ಇಲ್ಲ ಅಂತ ಹೇಳಿ, ಪ್ರತಿಭಾ ಇಲ್ಲ ಅಂತ ಹೇಳುವಂಥದ್ದು, ಈ ರೀತಿ ನಿಮ್ಮದು ಸರ್ಕಾರ ನೀವೇನ್ ಮಾಡ್ತಾ ಇದ್ರಿ? ಇವತ್ತು ಇಲ್ಲಿ ಯಾವುದು ಇದು ಒಂದು ದೊಡ್ಡ ಸಂಸ್ಥೆ, ಅದು ಬರುವಂತದನ್ನ ತಪ್ಪಿಸಿ ಆಂಧ್ರಕ್ಕೆ ಹೋಯ್ತು. ಅದು ಅದನ್ನ ಇಲ್ಲಿ ತರ್ಬೋದಾಗಿತ್ತಲ್ಲ ನೀವು. ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟು ಆಂಧ್ರ ಪ್ರದೇಶಕ್ಕೆ ವಿಶಾಖಪಟ್ಟಣಕ್ಕೆ ಹೋಯ್ತು ಅಂತ ತಡಿ ಇಡ್ಬೋದಾಗಿತ್ತಲ್ಲ, ಅದನ್ನ ಯಾಕೆ ಮಾಡಲಿಲ್ಲ? ಅದನ್ನ ನಿಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಯಾಕೆ ತರಲಿಲ್ಲ? ಅದನ್ನು ಬಿಟ್ಟು ನೀವು ಬೇರೆಯವ್ರ ಬಗ್ಗೆ ಟೀಕೆ ಮಾಡೋದು ಇದು ಒಂದು ರೀತಿ ಡೈವರ್ಟ್ ಮಾಡುವಂಥದ್ದು ಮತ್ತು ಅಲ್ಪಸಂಖ್ಯಾತರ ಮತಗಳಿಕೆ ಮಾಡೋ ಸಲುವಾಗಿ ಇದನ್ನ ಓಲೈಕೆ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ. ಇದ್ರ ಜೊತೆಗೆ ಜನರ ಮೈಂಡ್ ಅನ್ನ ಡೈವರ್ಟ್ ಮಾಡುವಂತ ಕೆಲಸ ಇವತ್ತು ಈ ಸಿದ್ದರಾಮಯ್ಯ ಸರ್ಕಾರ ಆಗ್ತಾ ಇದೆ. ಬಹುಶಃ ನನಗನ್ಸೋ ಮಟ್ಟಿಗೆ ಇದರ ಅಂತ್ಯಕಾಲ ಪ್ರಾರಂಭ ಆಗಿದೆ. ನವೆಂಬರ್ದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ನ ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅಲೋ ಮಾಡಬಹುದು.
ಕಾಡಾ ಅಧ್ಯಕ್ಷರಾದ ಶ್ರೀ ಟಿ ಮರಿಸ್ವಾಮಿ ಸರ್ ಅವರಿಂದ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮತ್ತು ಅವರೊಳಗೆ ಏನು ಅಂಡರ್ಸ್ಟ್ಯಾಂಡ್ ಆಗಿದೆ ಅದು ಬಹಿರಂಗಪಡಿಸಬೇಕು. ಸುಮ್ಮನೆ ಜನರಲ್ಲಿ ಗೊಂದಲ ನಿರ್ಮಾಣ ಮಾಡಿ ಇವತ್ತು ಸರ್ಕಾರದ ವ್ಯವಸ್ಥೆ ಹಾಳಾಗೋದು ಬಿಡೋಕೆ ಹೋಗ್ಬೇಡ್ರಿ. ನಿಮ್ಮ ಅವ್ರ ನಡುವೆ ಬಹುಶಃ ಹೈಕಮಾಂಡ್ ಹೇಳಿರ್ಬೋದು, ಎರಡೂವರೆ ವರ್ಷ ಆದ್ಮೇಲೆ ಸಿದ್ದರಾಮಯ್ಯ ನೀವು ಅಧಿಕಾರದಿಂದ ಇಳೀರಿ ಅಂತೇಳಿ, ಡಿ ಕೆ ಶಿವಕುಮಾರ್ ನೀವು ಮುಖ್ಯಮಂತ್ರಿ ಆಗಿದೆ ಅಂತ ಹೇಳಿರ್ಬೋದು.
ಎಲ್ಲರಿಗೂ ನಮಸ್ಕಾರ.
ಅದನ್ನು ಹೊರಗೆ ಹಾಕ್ರಿ ಇವತ್ತು.
ಈ ದಿನ ಮೊದಲನೇದಾಗಿ ಸುತ್ತೂರು ಮಠದ
ಅದು ಬಿಟ್ಟು ನಾನೇ ಐದು ವರ್ಷ ಮುಖ್ಯಮಂತ್ರಿ ಮತ್ತು ಪ್ರತಿ ಇಲೆಕ್ಷನ್ ಬಂದಾಗ ಪ್ರತಿ ವರ್ಷ ಹೇಳ್ತಾರ ಮಾರ್ಚ್ ಬಂದ ಮೇಲೆ ನಾನು ಕೊನೆ ಚುನಾವಣೆ, ಮತ್ತೆ ಈ ಕೊನೆ ಚುನಾವಣೆ ಹೋಗಿ ಮತ್ತೆ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿ ಚಾಲೂ ಮಾಡಿದಾರಲ್ಲ, ಅವರಿಗೆ ಅಧಿಕಾರದ ಮಾರ, ಅಧಿಕಾರದ ಮದ ಮತ್ತು ಹಣದ ಒಂದು ಅಹಂಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದರಿಂದ ಇವತ್ತು ಸಿದ್ದರಾಮಯ್ಯ ಈ ರೀತಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಗುರು ಪರಂಪರೆಯನ್ನ ಸ್ಮರಿಸುತ್ತಾ ರಾಜೇಂದ್ರ ಮಹಾಸ್ವಾಮಿಗಳವರನ್ನ ನೆನೆಯುತ್ತಾ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಪಾದಾರಗಳಿಗೆ ನಮಸ್ಕರಿಸುತ್ತಾ.
ಮತ್ತು ಎಲ್ಲರನ್ನೂ ಸರಿ ಏಕವಚನದಲ್ಲಿ ಮಾತಾಡುವಂಥದ್ದು. ಇನ್ನು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಂಸದ ಸದಸ್ಯರನ್ನ ಆ ಸಂಸದ ಹಿಂಗ
ಸರ್ ಏನು ನವೆಂಬರ್ ಕ್ರಾಂತಿ ಏನು ಹೇಳ್ತೀರಾ ಏನು ಹೇಳ್ತೀರಾ ಸರ್ ಇದು?
ಪ್ರಶಸ್ತಿಯನ್ನು ವಿತರಿಸಿದ ಗಣ್ಯರಿಗೆ ಧನ್ಯವಾದಗಳು, ಪುರಸ್ಕೃತರಿಗೆ ಅಭಿನಂದನೆಗಳು.
ನವೆಂಬರ್ ಕ್ರಾಂತಿ ಅಂತ ಹೆಸರಿಟ್ಟವ್ರು ನಾವಲ್ಲ, ಅದನ್ನ ಹೆಸರಿಟ್ಟರು ಕಾಂಗ್ರೆಸ್ನವರು. ರಾಜಣ್ಣ, ಮಾಜಿ ಮಂತ್ರಿ ರಾಜಣ್ಣವರೇ ನವೆಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂತ ಹೇಳುವಂಥವ್ರು ಅವರೇ.
ತಾಳೆಗಿಡ ವಿಶ್ವದಲ್ಲಿ ಕೆಂಪು ಪಟ್ಟಿಗೆ ಬಂದಿದೆ. ತಾಡೋಲೆ ಬರೆಯಲು ಈ ಮರದ ಎಲೆಯನ್ನು ಬಳಸುತ್ತಿದ್ದರು.
ಈಗ ಅದೇ ನಡೀತಾ ಇದೆ. ಒಂದು ಓವರಾಲ್ ಇವತ್ತೇನು ನಡೀತಾ ಇದೆ ಒಂದು ಪ್ರಹಸನ.
ಹಸಿರು, ಹಸಿವು ಅಕ್ಷರದ ಪ್ರತೀಕವಾದ ಈ ಸಸ್ಯ ಪ್ರಸ್ತುತ ವಿನಾಶದ ಅಂಚಿನಲ್ಲಿದೆ.
ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ, ಆಡಳಿತ ವೈಫಲ್ಯ ಆಗಿದೆ, ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ ಮತ್ತು ರಾಜ್ಯದ ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕ ಇದೆ.
ಈ ಮರದ ತಿರುಳು ಬರಗಾಲದ ಆಹಾರವಾಗಿತ್ತು. ಅಕ್ಷರ ಬರೆಯುವ ಪದ್ಧತಿಗೆ ಇದು ಮೂಲ. ಪ್ರೊಫೆಸರ್ ಎಸ್ ಎ ಕೃಷ್ಣಯ್ಯರವರು ಜಾನಪದ ಮತ್ತು ಇತಿಹಾಸ ವಿದ್ವಾಂಸರು, ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರು ಮತ್ತು ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರು, ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರ.
ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರು ಹೇಳಕತ್ತಾರ ಯಾವುದೇ ದುಡ್ಡು ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಯಾವುದೇ ಹೊಸ ಯೋಜನೆ ಇಲ್ಲ, ಒಂದು ರಸ್ತೆಗಳಿಗೆ ಆ ಗುಂಡಿ ಮುಚ್ಚಲಿಕ್ಕೂ ಹಣ ಇಲ್ಲ.
ಶ್ರೀಯುತರು ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು ತಾಳೆ ಗಿಡಗಳನ್ನು ದೇಶಾದ್ಯಂತ ವಿತರಣೆ ಮಾಡಿದ್ದಾರೆ.
ಆ ಪರಿಸ್ಥಿತಿ ಇವತ್ತು ಆಗಿದೆ. ಅದಕ್ಕಾಗಿ ಜನರು ರೋಷ ಹೋಗಿದ್ದಾರೆ ಈ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಶಾಸಕರು ರೋಷ ಹೋಗಿದ್ದಾರೆ.
ಶ್ರೀಯುತರು ಕಂಸಾಳೆಯನ್ನು ವಿದೇಶಕ್ಕೆ ಮೊದಲು ಪರಿಚಯಿಸಿದರು.
ಆ ಹಿನ್ನೆಲೆಯಲ್ಲಿ ಒಂದು ರೀತಿ ಡೈವರ್ಟ್ ಮಾಡಲಿಕ್ಕೆ, ಜನರ ಮನಸ್ಸನ್ನ ಡೈವರ್ಟ್ ಮಾಡಲಿಕ್ಕೆ ಒಂದಿಲ್ ಒಂದು ರೀತಿ ಪ್ರಹಸನ.
ಬೊಂಬೆಯಾಟದಲ್ಲಿ ಬಾಹು ಕಥೆಯನ್ನು ಪ್ರದರ್ಶಿಸಿದ್ದಾರೆ.
ಮೊದಲ ಜಾತಿ ಸಮೀಕ್ಷೆ ಅಂದ್ರು, ಅದಕ್ಕೆ ತಿಂಗಳಗಟ್ಟಲೆ ಕರೆದ್ರು, ಅದ್ರ ಬಗ್ಗೆ ಡಿಬೇಟು.
ಸುಮಾರು ಎಪ್ಪತ್ತು ಸಾವಿರ ಜನ ವೀಕ್ಷಿಸಿದ್ದಾರೆ. ಶ್ರೀಯುತರು ತಾಡೋಲೆ ಗರಿ ಚಿತ್ರದ ಪಟದೊಂದಿಗೆ ಶ್ರೀ ಬಸವೇಶ್ವರ ಷಟ್ಸ್ಥಲ ವಚನಗಳನ್ನು ಪರಮ ಪೂಜ್ಯರಿಗೆ ಅರ್ಪಿಸುತ್ತಿದ್ದಾರೆ.
ಆಮೇಲೆ ಈಗ ಪ್ರಿಯಾಂಕ ಖರ್ಗೆ ಮುಖಾಂತರ ಆರ್ ಎಸ್ ಎಸ್ ಟೀಕೆ ಮಾಡುವಂಥದ್ದು. ಈಗ ಎರಡೂವರೆ ವರ್ಷ ಆಯ್ತು, ಇವತ್ತು ಆರ್ ಎಸ್ ಎಸ್ ನೆನಪಾಯ್ತಾನೆ ಇವರಿಗೆ. ಲಾಸ್ಟ್ ಐದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವಾಗ ಆರ್ ಎಸ್ ಎಸ್ ಬಗ್ಗೆ ಏನೂ ಮಾತಾಡಲಿಲ್ಲ. ಈಗ ಎರಡು ವರ್ಷ ಮಾತಾಡಲಿಲ್ಲ, ಈಗ ಯಾಕೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಜನರ ಮೈಂಡ್ ಅನ್ನ ಡೈವರ್ಟ್ ಮಾಡೋ ಉದ್ದೇಶದಿಂದ ಇದೆಲ್ಲ ನಡೀತಾ ಇದೆ. ಮತ್ತು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಮತ್ತು ಆರ್ ಎಸ್ ಎಸ್ ಅನ್ನ ಕಾರ್ಯಚಟುವಟಿಕೆಯಲ್ಲಿ ನೌಕರದಾರರು ಭಾಗವಹಿಸಬಾರದು ಅಂತ ಹೇಳಿಕ್ಕೂ ನಿಮ್ಗೆ ಹಕ್ಕಿಲ್ಲ. ಸಂವಿಧಾನಬದ್ಧ ಹಕ್ಕನ್ನು ಆರ್ ಎಸ್ ಎಸ್ ಪಡ್ಕೊಂಡಿದೆ. ಹೀಗಾಗಿ ಅಂತ ಆರ್ ಎಸ್ ಎಸ್ ವಿರುದ್ಧ ದೇಶಭಕ್ತಿಯನ್ನ, ದೇಶ ಕಟ್ಟುವಂತ ಕೆಲಸ ಮಾಡ್ತಕ್ಕಂಥ ಆರ್ ಎಸ್ ಎಸ್ ವಿರುದ್ಧ ಬೆಳಗಿಂದ ಸಾಯಂಕಾಲ ಮಾತಾಡೋದು ಅಂದ್ರೆ ಇದು ಪ್ರಿಯಾಂಕ್ ಖರ್ಗೆ ಬಹುಶಃ ದೇಶದಲ್ಲಿ ಜನಪ್ರಿಯ ಇದು ಆಗಿರ್ಬೋದು, ಪಾಪ್ಯುಲಾರಿಟಿ ಬಂದಿರ್ಬೋದು, ಆದ್ರೆ ಪೂರ್ತಿ ಅವರು ಕಾಂಗ್ರೆಸ್ಸಿನ ಅವಸಾನಕ್ಕೆ ಕಾರಣ ಆಗ್ತಾರೆ. ಮತ್ತು ಪ್ರಿಯಾಂಕ್ ಖರ್ಗೆ ಎಲ್ಲಿವರೆಗೆ ಅಂದ್ರೆ ಅವರ ಅಹಂಕಾರ ಎಲ್ಲಿವರೆಗೆ ಮಿತಿಮೀರಿದೆ ಅಂದ್ರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಆಸಾಂ ಬಗ್ಗೆ, ಗುಜರಾತ್ ಬಗ್ಗೆ. ಅಲ್ಲಿ ಇವತ್ತು ಅಲ್ಲಿ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ಟ್ಯಾಲೆಂಟ್ ಇಲ್ಲ ಅಂತ ಹೇಳಿ, ಪ್ರತಿಭೆ ಇಲ್ಲ ಅಂತ ಹೇಳಿ.
ಪ್ರತಿಭೆಗಳಿಲ್ಲ.
ಅಂದ್ರೆ ಇವ್ರು ಯಾರೀ ಆಸಾಮ ಜನರ ಬಗ್ಗೆ ಮಾತಾಡುವಂಥದ್ದು, ಗುಜರಾತ್ ಜನರ ಬಗ್ಗೆ ಮಾತಾಡುವಂಥದ್ದು? ನಿಮ್ದು ಟ್ಯಾಲೆಂಟ್ ಏನು ಮೊದಲು ಅದನ್ನ ಹೇಳ್ರಿ. ನಿಮ್ದು I T B T ಒಳಗೆ ಏನ್ ಸಾಧನೆ ಮಾಡೀರಿ, ನಿಮ್ಮ ಇಲಾಖೆ R D P R department ಏನ್ ಸಾಧನೆ ಮಾಡಿರಿ ಅದನ್ನ ಹೇಳ್ರಿ. ಅದು ಬಿಟ್ಟು ಆರ್ ಎಸ್ ಎಸ್ ಟೀಕೆ ಮಾಡೋದು, ಆಮೇಲೆ ಗುಜರಾತ್ ಆಸಾಮ್ದವರು ಟ್ಯಾಲೆಂಟ್ ಇಲ್ಲ ಅಂತ ಹೇಳಿ, ಪ್ರತಿಭಾ ಇಲ್ಲ ಅಂತ ಹೇಳುವಂಥದ್ದು, ಈ ರೀತಿ ನಿಮ್ಮದು ಸರ್ಕಾರ ನೀವೇನ್ ಮಾಡ್ತಾ ಇದ್ರಿ? ಇವತ್ತು ಇಲ್ಲಿ ಯಾವುದು ಇದು ಒಂದು ದೊಡ್ಡ ಸಂಸ್ಥೆ ಅದು ಬರುವಂತದನ್ನ ತಪ್ಪಿಸಿ ಆಂಧ್ರಕ್ಕೆ ಹೋಯ್ತು. ಅದು ಅದನ್ನ ಇಲ್ಲಿ ತರ್ಬೋದಾಗಿತ್ತಲ್ಲ ನೀವು. ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟು ಆಂಧ್ರ ಪ್ರದೇಶಕ್ಕೆ ವಿಶಾಖಪಟ್ಟಣಕ್ಕೆ ಹೋಯ್ತು ಅಂತ ತಡಿ ಇಡ್ಬೋದಾಗಿತ್ತಲ್ಲ, ಅದನ್ನ ಯಾಕೆ ಮಾಡ್ಲಿಲ್ಲ? ಅದನ್ನ ನಿಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಯಾಕೆ ತರಲಿಲ್ಲ? ಅದನ್ನು ಬಿಟ್ಟು ನೀವು ಬೇರೆಯವ್ರ ಬಗ್ಗೆ ಟೀಕೆ ಮಾಡೋದು ಇದು ಒಂದು ರೀತಿ ಡೈವರ್ಟ್ ಮಾಡುವಂಥದ್ದು ಮತ್ತು ಅಲ್ಪಸಂಖ್ಯಾತರ ಮತಗಳಿಕೆ ಮಾಡೋ ಸಲುವಾಗಿ ಇದನ್ನ ಓಲೈಕೆ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ. ಇದ್ರ ಜೊತೆಗೆ ಜನರ ಮೈಂಡ್ ಅನ್ನ ಡೈವರ್ಟ್ ಮಾಡುವಂತ ಕೆಲಸ ಇವತ್ತು ಈ ಸಿದ್ದರಾಮಯ್ಯ ಸರ್ಕಾರ ಆಗ್ತಾ ಇದೆ. ಬಹುಶಃ ನನಗನ್ಸೋ ಮಟ್ಟಿಗೆ ಇದರ ಅಂತ್ಯಕಾಲ ಪ್ರಾರಂಭ ಆಗಿದೆ. ನವೆಂಬರ್ದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ನ ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅಲೋ ಮಾಡಬಹುದು.
ಕಾಡಾ ಅಧ್ಯಕ್ಷರಾದ ಶ್ರೀ ಟಿ ಮರಿಸ್ವಾಮಿ ಸರ್ ಅವರಿಂದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮತ್ತು ಅವರೊಳಗೆ ಏನು ಅಂಡರ್ಸ್ಟ್ಯಾಂಡ್ ಆಗಿದೆ ಅದು ಬಹಿರಂಗಪಡಿಸಬೇಕು. ಸುಮ್ಮನೆ ಜನರಲ್ಲಿ ಗೊಂದಲ ನಿರ್ಮಾಣ ಮಾಡಿ ಇವತ್ತು ಸರ್ಕಾರದ ವ್ಯವಸ್ಥೆ ಹಾಳಾಗೋದು ಬಿಡೋಕೆ ಹೋಗ್ಬೇಡ್ರಿ. ನಿಮ್ಮ ಅವ್ರ ನಡುವೆ ಬಹುಶಃ ಹೈಕಮಾಂಡ್ ಹೇಳಿರ್ಬೋದು, ಎರಡೂವರೆ ವರ್ಷ ಆದ್ಮೇಲೆ ಸಿದ್ದರಾಮಯ್ಯ ನೀವು ಅಧಿಕಾರದಿಂದ ಇಳೀರಿ ಅಂತೇಳಿ, ಡಿ ಕೆ ಶಿವಕುಮಾರ್ ನೀವು ಮುಖ್ಯಮಂತ್ರಿ ಆಗಿದೆ ಅಂತ ಹೇಳಿರ್ಬೋದು.
ಎಲ್ಲರಿಗೂ ನಮಸ್ಕಾರ.
ಅದನ್ನು ಹೊರಗೆ ಹಾಕ್ರಿ ಇವತ್ತು.
ಈ ದಿನ ಮೊದಲನೇದಾಗಿ ಸುತ್ತೂರು ಮಠದ
ಅದು ಬಿಟ್ಟು ನಾನೇ ಐದು ವರ್ಷ ಮುಖ್ಯಮಂತ್ರಿ ಮತ್ತು ಪ್ರತಿ ಇಲೆಕ್ಷನ್ ಬಂದಾಗ ಪ್ರತಿ ವರ್ಷ ಹೇಳ್ತಾರ ಮಾರ್ಚ್ ಬಂದ್ಮೇಲೆ ನಾನು ಕೊನೆ ಚುನಾವಣೆ, ಮತ್ತೆ ಈ ಕೊನೆ ಚುನಾವಣೆ ಹೋಗಿ ಮತ್ತೆ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿ ಚಾಲೂ ಮಾಡಿದಾರಲ್ಲ, ಅವರಿಗೆ ಅಧಿಕಾರದ ಮಾರ, ಅಧಿಕಾರದ ಮದ ಮತ್ತು ಹಣದ ಒಂದು ಅಹಂಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದರಿಂದ ಇವತ್ತು ಸಿದ್ದರಾಮಯ್ಯ ಈ ರೀತಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಗುರು ಪರಂಪರೆಯನ್ನ ಸ್ಮರಿಸುತ್ತಾ ರಾಜೇಂದ್ರ ಮಹಾಸ್ವಾಮಿಗಳವರನ್ನ ನೆನೆಯುತ್ತಾ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಪಾದಾರಗಳಿಗೆ ನಮಸ್ಕರಿಸುತ್ತಾ.
ಮತ್ತು ಎಲ್ಲರನ್ನೂ ಸರಿ ಏಕವಚನದಲ್ಲಿ ಮಾತಾಡುವಂಥದ್ದು. ಇನ್ನು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಂಸದ ಸದಸ್ಯರನ್ನ ಆ ಸಂಸದ ಹಿಂಗ.